ಏನ್ ಮಾಮ್ ಸೂಪರ್ ಆಗಿರ ಫಿಗರ್ ಬರ್ತಾವಳೆ ಒಳ್ಳೆ ಓ ಮಚ್ಚಾ ಸಾಗತಗಳ ಎತ್ತಕೊಂಡವನ ಏಯ್ বুলಬೂಲ್ ಒಬ್ಲೇ ಹೋಗ್ತಿದ್ದೀಯಾ ನಾವು ಬರೋಣ ಜೊತೆಗೆ ಏಯ್ ಬರ್ರ ಮಚ್ಚಾ ನಾವು ಹೋಗೋಣ ಲೈ ಏಯ್ ಚಿಮಾ ತಿನ್ಕೋಲೇ ಒಬ್ಲೇ ಹೋಗ್ತಿದ್ಯಾ ಎಲ್ಲ ಇಷ್ಟೊಂದು ಅರ್ಜೆಂಟ್ ಹೋಗ್ತಿದ್ಯಾ ಹಲೋ ಅಮ್ಮ ನಿನ್ನೆ ನಿನ್ನ ಜೊತೆ ಮಾತಾಡಿದ ಮೇಲೆ ಹೋಗ್ಬೇಕಾದ್ರೆ ಯಾರೋ ಪೊಲೀಸ್ಗಳು ಹಿಂದೆ ಬಿದ್ಬಿಟ್ಟು ತಕ್ಷಣ ಏನು ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ನನ್ನ ಮೊಬೈಲ್ ಅಲ್ಲಿ ಇದ್ದಂತಹ ಸುರಕ್ಷಾ ಆಪ್ ಅನ್ನ ಓಪನ್ ಮಾಡಿ ಎಸ್ ಓ ಎಸ್ ಬಟನ್ ಪ್ರೆಸ್ ಮಾಡಿದೆ ಅಮ್ಮ ಇಮಿಡಿಯೇಟ್ ಪೊಲೀಸ್ನವರು ಲೊಕೇಶನ್ ಟ್ರೇಸ್ ಮಾಡ್ಕೊಂಡ್ ಬಂದು ನನ್ನ ಸೇವ್ ಮಾಡಿದ್ರು ಅಮ್ಮ ತುಮಕೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಮತ್ತು ತುಮಕೂರು ಜಿಲ್ಲಾ ಪೊಲೀಸ್ ವತಿಯಿಂದ ಮಹಿಳೆಯರ ಸುರಕ್ಷತೆಗಾಗಿ ಸುರಕ್ಷಾ ಆಪ್ ಎಂಬ ಒಂದು ಹೊಸ ಅಪ್ಲಿಕೇಶನ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ ಸಾರ್ವಜನಿಕರು ಪ್ಲೇಸ್ಟೋರ್ನಲ್ಲಿ ಈ ಸುರಕ್ಷಾ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿರುವ ಎಸ್ಒಎಸ್ ಬಟನ್ ಅನ್ನು ತುರ್ತು ಸಂದರ್ಭಗಳಲ್ಲಿ ಪ್ರೆಸ್ ಮಾಡಿದಾಗ ನಾವು ನಿಮ್ಮ ಲೊಕೇಶನ್ ಅನ್ನು ಆಧರಿಸಿ ಪೊಲೀಸರು ನಿಮ್ಮ ಸಹಾಯಕ್ಕಾಗಿ ಧಾವಿಸಿ ಬರಲಿದ್ದಾರೆ ಸದಾ ನಿಮ್ಮ ಸೇವೆಯಲ್ಲಿ ತುಮಕೂರು ಜಿಲ್ಲಾ ಪೊಲೀಸ್